Hi friends, welcome to Shobha Ladies Fashion. Friends, ಇವತ್ತು ನೋಡಿ ಈ ಥರ ಸ್ಯಾರಿ ಪಲ್ಲು ಡಿಸೈನ್ ಮಾಡ್ತಾ ಇದ್ದೀನಿ. ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ, ಹಾಗಾಗಿ ನಾನು ಈ ಥರ ಡಿಸೈನ್ ಮಾಡ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಸ್ಟಿಚಿಂಗ್ ಮಾಡಾದಮೇಲೆ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂದ್ಬಿಟ್ಟು. ಹಾಗೆ ಇನ್ನೂ ಒಂದು ಮೂರು ಸ್ಯಾರಿ ಇದೆ, ಅದಕ್ಕೂ ಬೇರೆ ಬೇರೆ ಡಿಸೈನ್ ಹಾಕ್ತೀನಿ, ಅದು ಕೂಡ ತೋರಿಸ್ತೀನಿ, ಅದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ತೋರಿಸ್ತೀನಿ.
ಹಾಗೆ ಇವತ್ತು ಗುರುವಾರ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಟೈಲರಿಂಗ್ ಕ್ಲಾಸ್ಗೆ ಟೈಮ್ ಆಗೋಯಿತು ಅಂತೇಳಿ ಬೇಗ ಬೇಗ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬೇಗ ಬೇಗ ಹೋಗ್ಬಿಟ್ಟೆ. ಒಂದೊಂದು ದಿನ ಅಂತೂ ಎಷ್ಟು ಬೇಗ ಮಾಡೋಣ ಅಂದ್ಕೊಂಡ್ರೂ ಕೂಡ ಆಗೋದೇ ಇಲ್ಲ, ಟೈಮೇ ಆಗೋಗ್ಬಿಡುತ್ತೆ. ನೋಡಿ ಈಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗೇ ಹೋಯಿತು.
ನಾ ಹೋಗ್ತೀನಿ ನನ್ನ ಮನೆಗೆ.
ಯಾಕಮ್ಮ
ಇಷ್ಟೊತ್ತಿದೆ ಕೆಲಸ ಆಯ್ತು ನೋಡಿ.
ಇಷ್ಟೊತ್ತಾಯ್ತಾ?
ಹಾಂ, ಇಷ್ಟೊತ್ತು ಎಲ್ಲೇ ಇದ್ದೆ ಮತ್ತೆ?
ಅಲ್ಲೇ ಇದ್ದ ಎಲ್ಲ ಹೋಗಿದೀಯ ತಗೊಳ್ಳಿ.
ಎಲ್ಲ ಹೋಗಿ ಇಷ್ಟೊತ್ತು ಅದೇ ಆಯಿತು. ಹೊಲಿತೀಯಾ? ಅಲ್ಲಿ ಇಷ್ಟೊತ್ತಿದೆ ಆಯ್ತು ಕೆಲಸ.
ಹ್ಞೂ
ಒಳ್ಳೆ ನೋಡಿ ಅಂತ ವಿಡಿಯೋ ಮಾಡ್ತಾ ಇದೀಯಾ? ಓ, ಬಟ್ಟೆ ಒಗಿಬೇಕು. ಎರಡು ಗಂಟೆ ಆಯಿತು.
ಏನೇನು ಮಾಡಿಸ್ಕೊಂಡಮ್ಮ?
ಏನು ಮಾಡಿಸ್ಕೊಳ್ಳಿಲ್ಲ, ಯೂಟ್ಯೂಬ್ ಒಂದೇ. ಆಮೇಲೆ ತಿರ್ಗಿ ಅದು ಗೂಗಲ್ ಬಂದು
ಹಂಗೂ ಆಯಿತಾ?
ಆಯಿತು. ಇವಾಗ ಏನಾಗುತ್ತೋ ಗೊತ್ತಿಲ್ಲ.
ಫೋನ್ಪೇ ಮಾಡಿಸ್ಕೊಂಡ?
ಹ್ಞೂ, ಬಾ ಇಲ್ಲಿ.
ಏನಿದು ಇಪ್ಪತ್ತೈದು ಕೊಟ್ಟಿದೀಯಾ?
ಒಂಚೂರು ಹಿಂಗರ ಹಿಂಗೆ ಬಾ. ಏನೇನು ಹೆಸರು? ನಿರ್ಮಲ. ನಿಮ್ಮ ತಂಗಿ ಹೆಸರೇನು? ತಂಗಿನ ತಮ್ಮನ?
ನಿಮ್ಮ ದೊಡ್ಡಪ್ಪನ ಹತ್ರ ಚಿಟಪಟ ಅಂತ ಇರ್ತೀಯ, ಹಾ ಇವಾಗ ಮಾತಾಡೋದೇ ಇಲ್ಲ ಅಂತೀಯ.
ಚಿನ್ನವ? ಚಿನ್ನವ, ನಿಮ್ಮೂರು ಯಾವುದು?
ಚಿತ್ರದುರ್ಗ. ಯಾವ ಊರು ನಿಮ್ಮದು?
ಹಾಂ, ಏ ಬೆಂಗಳೂರಲ್ಲ, ನಿಮ್ದು ಯಾವ ಊರು?
ಬೆಂಗಳೂರ? ಬೆಂಗಳೂರ. ಯಾದಗಿರಿ ಕಡೆ ನಾಯ್ಕ.
ನೀವು ಯಾವ ಊರು ಕಡೆಯವರು?
ನಿನ್ನ ತಂಗಿ ಹೆಸರೇನಂದೆ?
ಚಿನ್ನ.
ಚಿನ್ನವ.
ಹ್ಞೂ
ತಗೋ. ಇದು ಯಾರಿಗೆ ಕಾಸು? ಯಾರ್ದಿದು?
ನಂದು.
ನಿಮ್ದ? ನಮ್ದಿದು ಕಾಸು. ಇದು ರೊಕ್ಕ ನಮ್ದು. ನೋಡಿದು ಕೇಳು, ನಮ್ಮೂರ ಭಾಷೆ ಇದು ರೊಕ್ಕ, ಕಾಸಲ್ಲ.
ಹ್ಞೂನಮ್ಮ,
ನಮ್ದು.
ಹಾ, ಇದು ರೊಕ್ಕ ನಮ್ದು.
ಹ್ಞೂನಮ್ಮ, ನಿಮ್ಮದೇ ರೊಕ್ಕ.
ತಗೋ ಇಕ್ಕ.
ಅಂಟಿ ಸ್ಲೀವ್
ಯಾವ ಊರು ನಿಮ್ದು ಹೇಳು, ಕೇಳ್ಕೊಂಬರ್ಬೇಕು ಬೇಗ.
ನೀವು ಅಮ್ಮನ್ ಕೇಳ್ಕೊಂಬ,
ಆಂಟಿ
ಹ್ಞೂ
ನಮ್ಮೂರು ಯಾವ್ದು ಅಂತ ಕೇಳ್ಕೊಂಬ.
ಬಾರ್ಡರ್.
ಬಂದ್ಬಿಟ್ಟು ನನ್ಗೆ ಹೇಳ್ಬೇಕು.
ಹಾಂ, ಸ್ಲೀವ್ಗೆ ಬಾಡ್ರು.
ಹಾ, ಹೋಗು ಕೇಳ್ಕೊಂಬ. ಹಿಂಗೆ ಹೋಗು, ಹಿಂಗೆ ಹೋಗು. ಹಾಂ, ಹೋಗು ಹಿಂಗೆ. ಇದು ಪೇಸ್ಟ್ ಹೆಂಗೆ ಮಾಡೋದು ಹೇಳು.
ಏನು ಪೇಸ್ಟು?
ಲಿಂಕ್ ಪೇಸ್ಟ್ ಎಲ್ಲ ಐತೆ ಅದ್ರಲ್ಲಿ, ಬರ್ತಾನೆ ಇಲ್ಲ. ಮುಂಚೆದ್ರಲ್ಲಾದ್ರೂ ಬರ್ತಾಯಿತ್ತು. ತಗೊಮ್ಮ. ಇದು ಮಾಡೋದು ಬೇಡ, ಅದು ಆಗೋದು ಬೇಡ.
ಎಷ್ಟು ಸರಿ ಪೇಸ್ಟ್ ಮಾಡಿಯೋ, ಎಷ್ಟು ಸರಿ ಮಾಡಿಯೋ, ಎಷ್ಟು ಸರಿ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿಯೋ.
ಸಾಕು, ಇದು ಲಾಸ್ಟ್. ಹೇಳ್ತಾ ಇಲ್ಲ ನನಗೆ.
ನನ್ನ ನೋಡಿದವರೆಲ್ಲ ಬೈಕೊಂತಾರೆ ನನ್ನ, ಈ ಅಮ್ಮನ ಯಾವ ಯಾರ್ದೋ ವಿಡಿಯೋ ಹಾಕ್ತಿರ್ತೀನಿ, ಮಾಡೋ ಕೆಲಸ ಇಲ್ದಿರ ಅವ್ರು ಒಂದು ವೀಡಿಯೋನೂ ಮಾಡಿಲ್ಲ ಅಂತ. ಆ ಚಾನಲ್ಗೆ ಹೋಗಿ ನೋಡ್ರಿ, ಎಷ್ಟೊಂದು ವಿಡಿಯೋ ಐತೆ.
ಹ್ಮ್ ಆಂಟಿ ಬಾರ್ಡರ್ ಬ್ಯಾಕ್ ಹಾಕ್ಲಾ?
ಹಾಯ್ ಫ್ರೆಂಡ್ಸ್, ಇವತ್ತು ಗುರುವಾರ ಪೂಜೆ ಎಲ್ಲ ಆಯಿತು. ಸಂಜೆ ಪೂಜೆ ಆಯಿತು, ಬೆಳಗ್ಗೆನೂ ಪೂಜೆ ಮಾಡಿದ್ದೆ, ಈಗ ಸಂಜೆ ಪೂಜೆನೂ ಆಯಿತು. ಬನ್ನಿ ಈಗ ತೋರಿಸ್ತೀನಿ ಪೂಜೆ ಎಲ್ಲ ಹೇಗಾಗಿದೆ ಅಂತ. ನೋಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಗೆ ಪೂಜೆ ಎಲ್ಲ ಆಯಿತು. ಫ್ರೆಂಡ್ಸ್ ನೋಡಿ, ಇವರು ನಮ್ಮ ಅಜ್ಜಿ ತಾತ. ನಮ್ಮ ತಾತ ತೀರ್ಕೊಂಡು ಇಪ್ಪತ್ನಾಲ್ಕು ವರ್ಷ ಆಯಿತು. ನೋಡಿ, ಅದ್ರ ಮೇಲೆ ಇದೆ, ತೋರಿಸ್ತೀನಿ ರೀ. ಸರಿಯಾಗಿ ಕಾಣಿಸ್ತಾ ಇಲ್ಲ, ಲೈಟ್ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಇವರು ನಮ್ಮ ಅಜ್ಜಿ ತಾತ, ಅಂದರೆ ನಮ್ಮ ಯಜಮಾನ್ರ ಅಪ್ಪ ಅಮ್ಮ ಇವರು. ಇವ್ರು ತೀರ್ಕೊಂಡು ನೋಡಿ, ನಮ್ಮ ತಾತ ಫಸ್ಟ್ ತೀರ್ಕೊಂಡಿದ್ದು. ಅವ್ರು ತೀರ್ಕೊಂಡು ಇಪ್ಪತ್ನಾಲ್ಕು ವರ್ಷ ಆಯಿತು. ಎರಡು ಸಾವಿರದ ಒಂದರಲ್ಲಿ ತೀರ್ಕೊಂಡಿರೋದು. ನಮ್ಮ ಅಜ್ಜಿ ನೋಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೀರ್ಕೊಂಡಿರೋದು. ಡೇಟ್ ನೋಡಿ, ಇಪ್ಪತ್ತಾರಕ್ಕೆ ನಮ್ಮ ತಾತ ತೀರ್ಕೊಂಡಿರೋದು, ಡಿಸೆಂಬರ್ ಇಪ್ಪತ್ತಾರು. ನಮ್ಮ ಅಜ್ಜಿ ಜನವರಿ ಇಪ್ಪತ್ತೇಳಕ್ಕೆ ತೀರ್ಕೊಂಡಿರೋದು. ಅಂದರೆ ಒಂದಿನ ಹೆಚ್ಚು ಕಮ್ಮಿ, ಒಂದು ತಿಂಗಳು ಹೆಚ್ಚು ಕಮ್ಮಿ ಈ ಥರ ಇದೆ ನೋಡಿ. ನಮ್ಮ ತಾತ ತೀರ್ಕೊಂಡಾಗ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಏನೋ ಓದ್ತಾ ಇದ್ದೆ ಆಗ. ಫ್ರೆಂಡ್ಸ್ ನೋಡಿ, ಅಲ್ಲಿ ಜಾಗ ಇಲ್ಲ ಅಂಥೇಳಿ ಇಲ್ಲೇ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಹಾಣಿ ಕೂಡ ಒಡಿಸ್ದೆ. ಏನಾದರೂ ಒಂದು ಶೋಕೇಶ್ ಥರ ಇರೋದು ವುಡ್ಡಲ್ಲಿ ಬರುತ್ತಲ್ವ, ಅದನ್ನು ಹಾಕ್ಸೋಣ ಅಂತ. ಆದರೆ ನೋಡೋಣ, ಮುಂದೆ ಪ್ಲ್ಯಾನಿಂಗ್ ಇದೆ ಇಲ್ಲೊಂದು ಏನಾದರೂ ತೊಗೊಂಡು ಬಂದು ಹಾಕಬೇಕು ಅಂತ. ಯಾಕಂದರೆ ಯಾವಾಗಾದರೂ ಒಂದೊಂದು ಸರಿ ಪೂಜೆ ಮಾಡಬೇಕಾಗ್ತದೆ. ಪೂಜೆ ಮಾಡ್ತೀವಿ, ಅಗರಬತ್ತಿ ಎಲ್ಲ ಇಡೋದಕ್ಕಾಗಲ್ಲ ಮತ್ತು ದೀಪ ಹಚ್ಚೋಕ್ಕಾಗಲ್ಲ ಅಂತೇಳಿ ಅದಕ್ಕೆ ಇಲ್ಲೊಂದು ಏನಾದರೂ ತಂದು ಹಾಕಬೇಕು ಅಂದ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟಲ್ಲೆಲ್ಲ ನೋಡಿದೆ, ಅದು ತೊಗೊಂಡು ಬಂದು ಏನಾದರೂ ಒಂದು ಇಲ್ಲೊಂದು ಪ್ಲಾನಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನೋಡೋಣ ಮುಂದೆ. ಫ್ರೆಂಡ್ಸ್, ಇವತ್ತು ಆಚೆ ರಂಗೋಲಿ ಏನೋ ಒಂದು ಹಾಕೋಕ್ಕೆ ಹೋಗಿ ಅದಿನ್ನೇನೋ ಬಂತು, ಆದರೂ ಇದ್ರೇ ಇರಲಿ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟೆ. ಆದರೂ ಕೂಡ ಚೆನ್ನಾಗೈತೆ. ಹಾಗೆ ಇವತ್ತು ಬಸ್ಸಾರು ಮಾಡೋಣ ಅಂತೇಳಿ ಬಸ್ಸಾರಿಗೆ ನೋಡಿ ಇಲ್ಲಿ ಬೇಯಿಸ್ತಾ ಇದ್ದೀನಿ. ಬೇಳೆ ಮತ್ತು ಬೀನ್ಸ್ ಮತ್ತು ಚಿಕ್ಕಡಿಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತೇಳಿ ಬೇಯಿಸ್ತಾ ಇದ್ದೀನಿ. ಹಾಗೆ ಇದು ಅಂಗಡಿಯಲ್ಲಿ ಹೋಗಿ ಪೂಜೆ ಮಾಡೋಣ ಅಂತೇಳಿ ಅಗರಬತ್ತಿ ಖಾಲಿಯಾಗಿತ್ತು, ಅದಕ್ಕೆ ಹೂವು ಮತ್ತು ಅಗರಬತ್ತಿ ಎತ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.